ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ, ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭವನೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವೆ ಹೃದಯ ಪೂರ್ವಕ. ಈ ವಿಜಯ ಹರುಷದಾಯಕ, ಈ ಮಹಾದಿನ ಈ ಮಹಾಜನ ಮರೆಯದಂಥ ಭಾಗ್ಯ ನೀಡಿದೆ, ಜನರ ಹಿತದ ಫಲವ ಕೊಡುವ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ.
ಅದು ನಮ್ಮ ಹುಟ್ಟಿದ ಊರಲ್ಲಿ ನಾವು ಸೆಲೆಬ್ರೇಷನ್ ಮಾಡೋಣ ಅಂತ ಇಲ್ಲಿ ನಾನು ವಿಜಯ್ ಸರು ಮತ್ತು ನಮ್ಮ ನ್ಯಾಮತ್ ಅಂತ ಅವರ ಸಪೋರ್ಟಿಂದ ನಾವಿಲ್ಲಿ ಒಳ್ಳೆ ಖುಷಿ ಆಗ್ತದೆ ನನಗೆ. ಇವ್ರದ್ದೆಲ್ಲ ಸಪೋರ್ಟ್ ಇದೆ ನಮಗೆ. ಕೇಕ್ ಎಲ್ಲ ಇದು ಮಾಡಿ ಆಚರಣೆ ಮಾಡ್ತಾ ಇದ್ದಾರೆ. ಅದು ನೋಡ್ತಾ ಇದ್ರೆ ನಮಗೆ ತುಂಬ ಖುಷಿ ಆಗ್ತಿದೆ. ಅದು ನೋಡ್ತಾ ಇದ್ರೆ ನಾವು ಇನ್ನೂ ಇಂಪ್ರೂವ್ ಮಾಡೋಣ ನಮ್ಮ ತಾಲೂಕು, ಮುಳಬಾಗಿಲು ತಾಲೂಕಿಗೆ ಇನ್ನೂ ಡೆವಲಪ್ ಮಾಡೋಣ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಖುಷಿ ಆಗ್ತದೆ ನನಗೆ. ಯಾಕಂದರೆ ನನಗೆ ಜನ ಬೇಕು. ನಾನು ಸಿಂಗಲ್ ಅಲ್ಲ, ನಾನು ಸಿಂಗಲ್ ನಾನೇ ದುಡಿಬೇಕು, ನಾನೇ ಸಂಪಾದನೆ ಮಾಡಬೇಕು, ನಾನು ತಿನ್ಬೇಕಂದ್ರೆ ನನ್ನ ಉದ್ದೇಶ ಆ ಥರ ಇಲ್ಲ. ಹೋಗುವಾಗ ನಾನು ಆ ದುಡ್ಡು ನಾನು ತೊಗೊಂಡು ಹೋಗೋಕ್ಕಾಗಲ್ಲ. ಆ ದುಡ್ಡು ನಾವು ಎಕ್ಸಸ್ ದುಡ್ಡು ಇರಲಿ, ಇನ್ಕಮ್ ಜಾಸ್ತಿ ಇದ್ದರೆ ಕೂಡ ಆ ದುಡ್ಡು ನಾವು ಬೆಂಗಳೂರು ಕೂಡ ನಾನು ಹೆಲ್ಪ್ ಮಾಡ್ಬೋದು. ಬಡವರಿಗೆ ಇರಲಿ, ಕೆಲವರಿಗೆ ಬ್ಲೈಂಡ್ ಇರ್ತಾರೆ, ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ, ಬಡವರು ಇರ್ತಾರೆ, ಅವರಿಗೆಲ್ಲ ಬೆಂಗಳೂರಲ್ಲಿ ಹೆಲ್ಪ್ ಮಾಡಿ ಮಾಡಿ ಹೆಲ್ಪ್ ಮಾಡ್ತಾ ಇದ್ದೀನಿ ನಾನು. ನನಗೇನು ಅನ್ಸುತ್ತೆ ನನ್ನ ಮನಸ್ಸಲ್ಲಿ, ನಮ್ಮ ಹುಟ್ಟಿದ ಊರಲ್ಲಿ ನಾವು ಮಾಡೋಣ, ಹುಟ್ಟಿದೂರಲ್ಲಿ ನಾವು ಸಹಾಯ ಮಾಡೋಣ ಬಡವರಿಗೆ. ಅವ್ರ ಬಡವ್ರ ಕಷ್ಟ ತುಂಬ ಇರುತ್ತೆ ಊರಲ್ಲಿ, ಸ್ಮಾಲ್ ಸ್ಮಾಲ್ ವಿಲೇಜಸಲ್ಲಿ ಕೆಲವರಿಗೆ BP ಇರುತ್ತೆ, ಶುಗರ್ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಗೊತ್ತಾಗಲ್ಲ. ಚೆಕ್ ಮಾಡ್ತಾರೆ, ಚೆಕ್ಕು ಮಾಡಲ್ಲ ಅವರು. ಆಮೇಲೆ ಸಡನ್ನಾಗಿ ಏನೋ ಇಶ್ಯೂ ಆದರೆ, ಪ್ರಾಬ್ಲಮ್ ಆದರೆ ಅವ್ರು ಮೇಜರಾಗಿ ಬೆಂಗಳೂರಿಗೆ ಹೋಗೋದು, ಅವ್ರ ದುಡ್ಡು ಇರಲ್ಲ, ಅವ್ರ ಕಷ್ಟ ಇರುತ್ತೆ. ಅದಕ್ಕೆ ಕಾರಣ ನಂದು ಏನು ಉದ್ದೇಶ, ನಂದು ಏನು ಪ್ಲ್ಯಾನಿಂಗ್ ಇದೆ ಅಂದರೆ, ನಿಮ್ಮದೆಲ್ಲ ಸಪೋರ್ಟ್ ಇದ್ದರೆ, ವಿಜಯಣ್ಣವ್ರದ್ದು, DSS ಸಂಘಟನೆಯವ್ರದ್ದೆಲ್ಲ ಸಪೋರ್ಟ್ ಇದ್ದರೆ, ನಾವು ಸ್ಮಾಲ್ ಒಂದು ಆರೋಗ್ಯ ಕೇಂದ್ರ, ಆರೋಗ್ಯ ಕೇಂದ್ರ ಅಂದರೆ ಹೆಲ್ತ್ ಸೆಂಟರ್ಸ್, ಅದು ಓಪನ್ ಮಾಡಿದ್ರೆ ಎಲ್ಲಿ ವಿಲೇಜಸ್ ತಾಲೂಕು, ಮುಳಬಾಗಿಲು ತಾಲೂಕಲ್ಲಿ ಸ್ಮಾಲ್ ಸ್ಮಾಲ್ ವಿಲೇಜಸಲ್ಲಿ ಓಪನ್ ಮಾಡಿದ್ರೆ ಆ ಬಡವರು ರೈತರಿರಲಿ ಯಾರು ಇರಲಿ ಅವ್ರು ಬಂದು ಚೆಕಪ್ ಮಾಡ್ಕೋಬೋದು. ಅದೆಲ್ಲ ಫ್ರೀ ಇರುತ್ತೆ. I checkup ಇರಲಿ, ಹಾರ್ಟ್ ಪ್ರಾಬ್ಲಮ್ ಇರಲಿ, ಆಂಜಿಯೋಗ್ರಾಮ್ ಇರಲಿ, ಕೆಲವರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಆಂಜಿಯೋಗ್ರಾಮ್ ಮಾಡೋಕ್ಕೆ ದುಡ್ಡಿರಲ್ಲ, ತುಂಬ ಬಡವರು ಇರ್ತಾರೆ. ಅಂಥವ್ರಿಗೆಲ್ಲ ನಮ್ಮ ಸಪೋರ್ಟ್ ಇರುತ್ತೆ. ಅವ್ರಿಗೆ ಫಂಡ್ ಕೊಟ್ಟು ಅವರಿಗೆಲ್ಲ ಹಾರ್ಟ್ಸ್ ಏನು ಡಿಸೀಸ್ ಇರುತ್ತೆಲ್ಲ ತನಿಖೆ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಅವ್ರಿಗೆ ಮಾಡೋ ಜವಾಬ್ದಾರಿ ನಮಗಿದೆ. ಇನ್ನೊಂದು, ನಮಗೆ ಇವಾಗ ನಮ್ಮ ಫಾರ್ಮರ್ಸಲ್ಲಿ ಇರಲಿ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಇರಲಿ, ತುಂಬ ಬಡವರು ಇರ್ತಾರೆ. ವಾಟರ್ ಪ್ರಾಬ್ಲಮ್ಮೇ ಇದೆ. ಇವಾಗ ನೋಡಿ, ನೀರು ಮಳೆ ಇಲ್ಲ ಅಂದರೆ ತುಂಬ ಬೋರ್ವೆಲ್ಸ್ ಎಲ್ಲ ಡ್ರೈ ಆಗಿಬಿಡುತ್ತೆ. ಆ ಡ್ರೈ ಆಗೋದ ಕಾರಣ ಏನಾಗಿದೆ, ಅವರಿಗೆ ಜಮೀನಿದ್ರೆ ಕೂಡ 10 ಎಕರೆ ಇರುತ್ತೆ, 2 ಎಕರೆ ಜಮೀನಿದ್ರೆ ಕೂಡ ಪಾಪ ಅವ್ರಿಗೆ ಕಲ್ಟಿವೇಷನ್ ಮಾಡೋಕ್ಕೆ, ಅದೇನೋ ಉತ್ಪಾದನೆ ಮಾಡೋಕ್ಕೆ ಆಗಲ್ಲ, ಅಗ್ರಿಕಲ್ಚರ್ ಮಾಡೋಕ್ಕೆ ಕಷ್ಟ ಇದೆ. ಯಾಕಂದರೆ ಮೇನ್ ವಾಟರ್ ಸೋರ್ಸ್, ಬೋರಲ್ಲಿ ವಾಟರ್ ಇಲ್ಲ ಅಂದರೆ ಅವ್ರು ಮಾಡೋಕ್ಕೆ ಕಷ್ಟ ಆಗುತ್ತೆ. ಅಂಥವರಿಗೆಲ್ಲ ನಾವು ಏನೋ ಸೇವೆ ಮಾಡಿ ಸ್ಮಾಲ್ ಸ್ಮಾಲ್ ಒಂದು ಇಂಡಸ್ಟ್ರಿ ಓಪನ್ ಮಾಡಿ ಮುಳಬಾಗಿಲು ತಾಲೂಕಲ್ಲಿ ಏನೋ ಒಂದು ಲೇಬರ್ ಜಾಬ್ ಸಿಕ್ಕಿದ್ರೆ ಅವ್ರಿಗೆ ಅಷ್ಟೊಂದು ಹೆಲ್ಪ್ಫುಲ್ ಆಗುತ್ತೆ. ಅಂಥವ್ರಿಗೆ, ರೈತರಿಗೆಲ್ಲ, ಫಾರ್ಮರ್ಸ್ಗೆಲ್ಲ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ ಉದ್ದೇಶ ನನ್ನ ಹತ್ರ ಇದೆ. ಆ ಉದ್ದೇಶ ನಾನು ಮಾಡೇ ಮಾಡ್ತೀನಿ. ಮುಳಬಾಗಿಲು ತಾಲೂಕು ಯಾವುದೋ ಒಂದು ಒಳ್ಳೆ ಇಂಡಸ್ಟ್ರಿ, ಯಾವುದೋ ಒಂದು ಒಳ್ಳೆ ಗಾರ್ಮೆಂಟ್ ಫ್ಯಾಕ್ಟ್ರಿ ಇರಲಿ, ಒಂದು ಯಾವುದಾದ್ರು ಮೆಕ್ಯಾನಿಕಲ್ ಫ್ಯಾಕ್ಟ್ರೀಸ್, ಕಂಪ್ನೀಸ್ ಇರಲಿ, ನಾನು ತರಿಸ್ತೀನಿ ವಿದೇಶದಿಂದ, ಇಂಟರ್ನ್ಯಾಷನಲಿಂದ, ಬೆಂಗಳೂರಿಂದ ಎಲ್ಲರಿಗೂ ಶೇರ್ ಹೋಲ್ಡರ್ಸ್ ಮಾಡಿ ಇಲ್ಲೊಂದು ಜಮೀನು ಖರೀದಿ ಮಾಡಿ ಇಲ್ಲಿ ನಾನು ಒಂದು ಒಳ್ಳೆ ಇಂಡಸ್ಟ್ರಿ ಓಪನ್ ಮಾಡಿ ಎಲ್ಲ ಸುತ್ತಮುತ್ತ ಯಾರು TCH ಮಾಡಿದ್ದಾರೆ, ಪಾಪ B.Ed ಮಾಡಿದ್ದಾರೆ, ಎಲ್ಲ ಮನೆಯಲ್ಲಿದ್ದಾರೆ. ತುಂಬ ಕಷ್ಟ ಇದೆ, ಅದು ನಮಗೆಲ್ಲ ಗೊತ್ತು. ತುಂಬ ಜನಕ್ಕೆ MLAs ಆಗ್ತಾರೆ, ಮಿನಿಸ್ಟರ್ಸ್ ಆಗ್ತಾರೆ, ಅವ್ರಿಗೇನಾಗಿದೆ, ಅವರು ಆ ಲೆವೆಲ್ ಇರ್ತಾರೆ, ಬಡವರ ಲೆವೆಲ್ ಅವ್ರಿಗೆ ಅರ್ಥ ಆಗಲ್ಲ. ಅದು ಏನು ಮಾಡಿ ನಾವು ರಿಸರ್ಚ್ ಮಾಡಿ, ಸರ್ವೆ ಮಾಡಿ, ಸೆನ್ಸಸ್ ಮಾಡಿ ಪ್ರತಿ ಊರಿಗೆ ಹಳ್ಳಿ ಕಡೆ ಹೋಗಿ ನಮ್ಗೆ ಗೊತ್ತದು ಆ ಕಷ್ಟ, ಅವ್ರು ಬಡವ್ರದ್ದು ಏನು ಕಷ್ಟ ಇದೆ ನಮ್ಗೆ ಗೊತ್ತು. ಅವ್ರೇನು ಮಾಡ್ತಾರೆ, ನಮ್ಮ ಹುಡುಗಿ TCH ಮಾಡಿದ್ದಾರೆ, ನಮ್ಮ ಹುಡುಗ B.Ed ಮಾಡಿದ್ದಾರೆ ಅಂತ ಪಾಪ ಓದಿಸ್ತಾರೆ, ಅವ್ರು ಎಜುಕೇಷನ್ ಓದಿಸ್ತಾರೆ, ಬಟ್ ಕೆಲಸ ಇಲ್ಲ. ಅವ್ರು ಸಾಲ ಮಾಡಿ ಅಗ್ರಿಕಲ್ಚರ್ ಜಮೀನು ಅದು ಗಿರ್ವಿ ಇಟ್ಟು ಮಾರ್ಟಿಗೇಜ್ ಇಟ್ಟು ಮಾಡಿರ್ತಾರೆ. ಬಟ್ ಅವ್ರಿಗೆ ಏನಿದೆ ಅಂದರೆ ಸಪೋರ್ಟ್ ಇಲ್ಲ. ಮೇನ್ ಇಂಪಾರ್ಟೆಂಟ್ ಸಪೋರ್ಟ್ ಇರಬೇಕು. ಅಂಥವರಿಗೆಲ್ಲ ನಾವು ಬೆಳೆಯೋಕ್ಕೆ ನಮ್ಮದು ಒಂದು ಏಮ್ ಇದೆ, ಆಂಬಿಷನ್ ಇದೆ, ಒಂದು ಉದ್ದೇಶ ಇದೆ. ಖಂಡಿತ ನಿಮ್ದೆಲ್ಲ DSS ಸಂಘಟನೆ ಅವರೆಲ್ಲರೂ ಸಪೋರ್ಟ್ ಇದ್ದರೆ 100% ಇದನ್ನು ಚಾಲೆಂಜ್ ಮಾಡೇ ಮಾಡ್ತೀವಿ.
ಎಲ್ಲರೂ ಸಪೋರ್ಟ್ ಬೇಕು ನನಗೆ. ಇದು ಮಾತು ಇಲ್ಲಿ ನಾನು ಮುಗಿಸ್ತೀನಿ. ಎಲ್ಲರೂ ನಮ್ಮ ಮೇಲೆ ಆಶೀರ್ವಾದ ಇರಲಿ, ನಾನು ಡೆವಲಪ್ ಆಗಲಿ. ನಾನು ಡೆವಲಪ್ ಆದರೆ ನಮ್ಮ ಒಳ್ಳೇದಾದರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ, ಸಪೋರ್ಟ್ ಆಗುತ್ತೆ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ number 1 India, all over India. ನೋಡಿ, ಇವಾಗ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರು ಯಾರಿಗೂ ಗೊತ್ತಿಲ್ಲ. ಸೆಂಟ್ರಲ್ ಲೆವೆಲ್ ಇಂಡಿಯಾಲಿ ಯಾರಿಗೂ ಗೊತ್ತಿಲ್ಲ ಅವರು. ಇವಾಗ ಅವರಿಂದಾನೇ ಇವಾಗ ಸರ್ಕಾರ ನಡೆಸ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್. ಅವರಿಲ್ಲ ಅಂದರೆ ಸೆಂಟ್ರಲ್ ಗೌರ್ಮೆಂಟೇ ಇಲ್ಲ ಇವಾಗ. ಆ ಥರ ಹೇಳೋಕ್ಕಾಗಲ್ಲ. ನಾನೇ ಅಷ್ಟೇ, ನಾನು ಒಂದು ದಿವಸ ಒಂದು ಆ ಲೆವೆಲಲ್ಲಿ ಹೋಗ್ಬೋದು, ನಾನು ಆ ಲೆವೆಲಲ್ಲಿ ಹೋಗ್ಬೋದು, ನಾನು ಮೋದಿ ಹತ್ರ ಹೋಗಿ ನಿಂತ್ಕೋಬೋದು. ಯಾಕೆ ಆ ಲೆವೆಲ್ ಬೇಕಂದ್ರೆ ನನಗೆ ತುಂಬ ಆಸೆ ಅಲ್ಲಿವರೆಗೂ ಹೋಗ್ಬೇಕಂತ. ಮುಳಬಾಗಿಲು ತಾಲೂಕು ಹುಡುಗ ಇರ್ಫಾನ್ ಅವರು ಮೋದಿ ಹತ್ರ ಹೋಗಿ, ಮೋದಿ ಸೆಂಟ್ರಲ್ ಗೌರ್ಮೆಂಟು ಇರ್ಫಾನ್ ಪ್ರಕಾರ ಅವ್ರ ಕಡೆಯಿಂದ ಸಪೋರ್ಟ್ ಆಗಿದೆ, ಅದಕ್ಕೆ ಇಂಪ್ರೂವ್ ಆಗಿದೆ ಅಂತ ಅದು ನೇಮ್ ಬೇಕು ನನಗೆ. ಆ ನೇಮ್ ಬೇಕಂದ್ರೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು, ಎಲ್ಲರದು ಸಪೋರ್ಟ್ ಬೇಕು ನನಗೆ. ಅದು ಉದ್ದೇಶ ಇದೆ. ಬಟ್ 100% ನಿಮ್ದೆಲ್ಲ ಸಪೋರ್ಟ್ ಇದ್ರೆ ಅದು ಮಾಡೇ ಮಾಡ್ತೀರ, ಚಾಲೆಂಜ್. ಓಕೆ, ಈ ಮಾತಿನ ನಾನು ಮುಗಿಸ್ತೀನಿ. Thank you.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ.